Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿ ಇರುವ ವೆಂಕಟೇಶ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ರೇವತಿ ಅಂಬಲೆ ಇವರು ವಹಿಸಿದ್ದರು. ಉಪಸ್ಥಿತಿ ಇನ್ನರ್ ವ್ಹೀಲ್ ಕ್ಲಬ್ದ ಸದಸ್ಯರಾದ ಆರುತಿ ಜಾಧವ್, ಗೌರಿ ಪಾಟೀಲ್, ಪ್ರಿಯಾಂಕಾ ಬಾಳಿಕಾಯಿ, ರೂಪಾಲಿ ತೇಲಿ, ಡಾಕ್ಟರ್ ಮಂಜುಳಾ ಕೋರೆ, ಸುರೇಖಾ ಚೌಗ್ಲಾ, ತನುಜಾ ಗುರವ್, ಪ್ರಿಯಾ ಇಂಡಿ, ಪ್ರಧಾನ ಗುರುಮಾತೆ ಬಡ್ಗೇರ್ ಮೇಡಮ್ ಮತ್ತು ಗುರುಮಾತೆಯರು ಮತ್ತು ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ಸಸಿಗಳನ್ನು ಮಂಜುಳಾ ಕಣಗಲಿ ಇವರು ಉಚಿತವಾಗಿ ನೀಡಿದರು. Project chief Gauri Patil and Priyanka Balikai, sweets sponsor to club member Priya Indi, chocolate sponsor Aarti Jadhav. Club president said thank you members for attending our first project of year 2024-25 and made it successfully. Tej Prabhu News, Sankeshwar.
ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ವಿಜೇತ ಶಾಲಾ ಮಕ್ಕಳಿಗೆ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಬಹುಮಾನ ಕೂಡ ಕೊಡಲಾಯಿತು. TEJ PRABHU NEWS, Sankeshwar.